ಇಷ್ಟಿದು ನನಗೆ ತುಂಬಾ ಇಷ್ಟ. ಇಲ್ಲಿ ಬಂದಾಗೆಲ್ಲ ಅಷ್ಟೇ ನಮ್ಮಮ್ಮ ತಂದು ಕೊಡ್ತಾ ಇದ್ರು. ಇವತ್ತು ನನ್ನ ತಮ್ಮ ನಾನು ಹೋಗಿದ್ವಲ್ಲ, ಬರುವಾಗ ತಗೊಬಂದ್ವಿ. ರಿಷಿಕನ್ಗೆ ಹಾಕಿದ್ದು ಇದೊಂದು ಸ್ವಲ್ಪ ಡೀಪ್ ಇದೆ ಅಷ್ಟೇ. ಬಟ್ ನೋಡಿ ಸ್ಲೀವ್ ಎಲ್ಲ ನೋಡಿ ಚೆನ್ನಾಗಿ ಕಾಣುತ್ತೆ. ಇದು ಫಸ್ಟ್ ಇಯರ್ ಡಿಗ್ರಿನಲ್ಲಿ ನನ್ನ ಬರ್ತಡೆಗೆ ಅಂತ ತಗೊಂಡಿದ್ದಿತ್ತು ರಾಮನಗರದಲ್ಲಿ.
95 ರೂಪಾಯಿ.
ಮಂಕಿ ಇಷ್ಟೊತ್ತಲ್ಲಿ ಬರಲ್ಲ. ಓಪನ್ ಮಾಡ್ಕೊಡ್ತೀನಿ.
ಹಾಯ್ ಸ್ನೇಹಿತರೆ, welcome back to my channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಅಮ್ಮನ ಮನೇಲಿ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇದು ಶನಿವಾರದ ವ್ಲಾಗು ಸ್ನೇಹಿತರೆ. ಶನಿವಾರ ನಾನು ನನ್ನ ತಮ್ಮ ಸ್ವಲ್ಪ ಬಿಡದಿಗೆ ಹೋಗಿ ಬರೋಣ ಅಂತೇಳಿ ಸಿಟಿಗೆ ಹೋಗ್ತಾಯಿದ್ವಿ. ಬಿಡದಿ ಅಂತೀವಿ ನಾವು. ಸೊ ಮನೆಗೆ ದಿನಸಿ ಏನಾರು ತೊಗೋಬೇಕು ಅಂದರೆ ಬಿಡದಿ ಅಂತ ಇದೆಯಲ್ಲ, ಸೊ ಅಲ್ಲೇ ಹೋಗಿ ತೊಗೊಳ್ಳೋದು. ಸ್ವಲ್ಪ ಪ್ರಸಾದ ಎಲ್ಲ ಹಂಚ್ಬೇಕಿತ್ತು, ಹಾಗಾಗಿ ಕಡಲೆಪುರಿ ಮತ್ತು ಮಿಕ್ಸ್ಚರ್ ಎಲ್ಲ ತೊಗೊಂಬರೋಣ, ಇನ್ನೂ ಸ್ವಲ್ಪ ಐಟಮ್ಗಳು ಬೇಕಿತ್ತು ಅಂತೇಳಿ ಅಮ್ಮ ಮಕ್ಕಳನ್ನ ನೋಡ್ಕೋತಾ ಇರ್ತೀನಿ, ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು. ಸೊ ಈಗ ಹೊರಟಿದ್ದೀವಿ. ಸಂಜೆ ಒಂದು 4:30 ಆಗಿತ್ತು ಸ್ನೇಹಿತರೆ, 4:30 5 ಗಂಟೆ. ಸೊ ಈ ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನನಗೆ ಹಳ್ಳಿ ವಾತಾವರಣ ಅಂದರೆ ತುಂಬಾ ಇಷ್ಟ. ಲಾಸ್ಟ್ ವಿಡಿಯೋದಲ್ಲೂ ನೀವು ನೋಡಿದರೆ ಗೊತ್ತಾಗಿರುತ್ತೆ ಸೊ ಹಳ್ಳಿನ ಎಷ್ಟು ಇಷ್ಟಪಡ್ತೀನಿ ಅಂತೇಳಿ. ಸೊ ಈ ಚೌಟ್ರಿ ನೋಡ್ತಾ ಇರ್ಬೋದು, ನಾನು ಮದುವೆ ಆಗಿದ್ದು ಇದೇ ಚೌಟ್ರಿಲಿ ಸ್ನೇಹಿತರೆ. ಸೊ 9 ವರ್ಷ ತುಂಬಿ 10ನೇ ವರ್ಷ ನಡೀತಾ ಇದೆ. ಸೊ ಈ ಚೌಟ್ರಿಲಿ ಮದುವೆಯಾಗಿ ನನ್ನ ಓಡಿಸ್ಬಿಟ್ರು ಬೆಂಗಳೂರಿಗೆ ನಮ್ಮಮ್ಮ. ನಾನು ಬೈತಾ ಇರ್ತೀನಿ ಹಂಗೂ. ನಾನು ಇಲ್ಲೇ ಇರ್ತಾಯಿದ್ದೆ, ನಾನು ಯಾಕೆ ಮದುವೆ ಮಾಡಿ ಕಳ್ಸಿದ್ರಿ ಹಂಗೆ ಹಿಂಗೆ ಅಂತಾರೆ, ಬೈತಾ ಇರ್ತೀನಿ, ತಮಾಷೆ ಮಾಡ್ತಾ ಇರ್ತೀನಿ, ಅವಾಗ ಅವಾಗ ಕಾಲು ಎಳೀತಾ ಇರ್ತೀನಿ. ಅವರು ಹಂಗೆ ಏನು ಮಾಡ್ತಾಯಿದ್ದೀನಿ ನೀನು, ಮದುವೆ ಅಂತ ಆಗಬೇಕು, ಸಂಸಾರ ತೂಗಿಸ್ಬೇಕು, ಮನುಷ್ಯ ಅಂತ ಹುಟ್ಟಿದ ಮೇಲೆ ಇನ್ನೇನು ಅಂತ ರೇಗಿಸ್ತಾ ಇರ್ತಾರೆ ಅವರು ಕೂಡ. ಸೊ ನನಗೆ ಈ ಥರ ಎಲ್ಲ ನಾವು ವೀಡಿಯೋ ಮಾಡೋದು ತುಂಬಾ ಇಷ್ಟ. ಸೊ ಯೂಟ್ಯೂಬ್ ಮಾಡೋ ಮುಂಚೆಯಿಂದನೂ ಕೂಡ ಅಷ್ಟೇ, ನಾನು ಜಾಸ್ತಿ ಫೋಟೋಸ್ ಎಲ್ಲ ತೆಗಿತಾ ಇದ್ದೆ, ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ದೆ. ಮೊದಲಿಂದನೂ ಆಸಕ್ತಿ ಇದ್ದಿದ್ದರಿಂದ ಯೂಟ್ಯೂಬ್ ಮಾಡೋದಕ್ಕೆ ಮನಸ್ಸು ಮಾಡಿಕೊಂಡು ಯೂಟ್ಯೂಬ್ ಮಾಡ್ತಿರೋದು ಅಷ್ಟೇ ಸ್ನೇಹಿತರೆ. ಸೊ ಇದು ಬಿಡದಿ, ಆ್ಯಕ್ಚುಲಿ ಅರ್ಧ ಬಿಡದಿನೇ ನನಗೆ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಬಿಡದಿ ರಾಮನಗರದಲ್ಲಿ ತುಂಬ ಮೆಮೊರಿ ಇದೆ. ನನ್ನ ಫ್ರೆಂಡ್ಸ್ ಎಲ್ಲ ಜಾಸ್ತಿ ಬಿಡದಿಲಿ ನಾವು ಮೀಟ್ ಮಾಡ್ತಾಯಿದ್ದಿತ್ತು. ಸೊ ಬೇಕ್ರೀಲಿ ಕುತ್ಕೊಂಡು ಟೀ ಕುಡಿತಾಯಿದ್ವಿ, ಸೊ ಜ್ಯೂಸ್ ಕುಡಿತಾಯಿದ್ವಿ, ಸ್ನ್ಯಾಕ್ಸ್ ಎಲ್ಲ ತಿಂತಾಯಿದ್ವಿ, ಓಡಾಡ್ತಾಯಿದ್ವಿ. ಒಬ್ಬರು ನನ್ನ ಫ್ರೆಂಡ್ ಚೈತ್ರ ರತ್ನ ಅಂತ ಇದ್ದರು. ಸೊ ನಾನು ನನ್ನ ಫ್ರೆಂಡ್ ಇಬ್ಬರು, ಸೊ ಮೂರು ಜನನೂ ತುಂಬಾ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನಾನು ಯಾವತ್ತೂ ಇದನ್ನು ಶೇರ್ ಮಾಡಿರಲಿಲ್ಲ ನಿಮ್ಮ ಹತ್ರ. ನನಗೆ ಅವರಿಬ್ಬರೇ ಪ್ರಪಂಚ ಆಗ್ಬಿಟ್ಟಿದ್ರು ಕಾಲೇಜ್ ಟೈಮಲ್ಲಿ. ಸೊ ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಅಂದರೆ ನನಗೆ ತುಂಬ ಚೆನ್ನಾಗಿದ್ವಿ ನಾವು ಮೂರು ಜನನೂ ಕೂಡ ಅಷ್ಟೇ. ಒಂದೇ ಥರ ಡ್ರೆಸ್ ತೊಗೊಳ್ತಾ ಇದ್ವಿ, ಒಂದೇ ಥರ ಜ್ಯುವೆಲರ್ಸ್ ಎಲ್ಲ ತೊಗೊಳ್ತಾ ಇದ್ವಿ, ಯಾವಾಗಲೂ ಜೊತೆಯಲ್ಲಿ ಇರ್ತಾಯಿದ್ವಿ. ಎಷ್ಟು ಒಬ್ರನ್ನೊಬ್ರು ಹಚ್ಕೊಂಡಿದ್ವಿ ಅಂದರೆ ತುಂಬ ಚೆನ್ನಾಗಿದ್ವಿ ನಾವು. ಈಗಲೂ ಕೂಡ ಅಷ್ಟೇನೆ, ಮಾತು ಸ್ವಲ್ಪ ಕಡಿಮೆ ಆಗಿರ್ಬೋದು, ಬಟ್ ಅವಾಗವಾಗ ಫೋನ್ ಮಾಡ್ತಾಯಿರ್ತೀವಿ, ಮಾತಾಡ್ತಾ ಇರ್ತೀವಿ. ಸೊ ಎಲ್ಲರೂ ಕೂಡ ಅಷ್ಟೇ, ಮದುವೆ ಎಲ್ಲ ಆಗಿ ಚೆನ್ನಾಗಿ ಅವ್ರವ್ರ ಲೈಫ್ ಚೆನ್ನಾಗಿ ಸೆಟ್ಲಾಗಿದ್ದಾರೆ. ಸೊ ಅದೊಂದು ಖುಷಿ ನಮಗೆ, ಎಲ್ಲರೂ ಚೆನ್ನಾಗಿದ್ದೀವಿ ಅನ್ನೋದು. ಸೊ ಈಗ ಮೀಟ್ ಮಾಡೋದಕ್ಕೆಲ್ಲ ಟೈಮು ಸಿಗ್ತಾಯಿಲ್ಲ, ಯಾಕಂದರೆ ಮಕ್ಕಳು ಮರಿ ಸಂಸಾರ ಅಂತ ಬ್ಯುಸಿ ಆಗ್ಬಿಟ್ಟಿದ್ದೀವಿ ಅಷ್ಟೇ ಬಿಟ್ಟರೆ. ಸೊ ನಾವು ಒಬ್ಬರ ಮೇಲೊಬ್ಬರು ಅದೇ ಫ್ರೆಂಡ್ಶಿಪ್ ಇದೆ, ಅದೇ ಪ್ರೀತಿ ಇದೆ. ಹೊಸ ವರ್ಷಕ್ಕೆಲ್ಲ ವಿಶ್ ಮಾಡ್ತೀವಿ, ಬರ್ತಡೇಗೆಲ್ಲ ವಿಶ್ ಮಾಡ್ತೀವಿ. ಸೊ ಟೈಮ್ ಸಿಕ್ಕಿದಾಗ ಫ್ರೀ ಮಾಡಿಕೊಂಡು ಫೋನಲ್ಲಿ ಮಾತಾಡ್ತೀವಿ ಸ್ನೇಹಿತರೆ. ಸೊ ಫ್ರೆಂಡ್ಶಿಪ್ is best ಅಂತಲೇ ಹೇಳ್ಬಹುದು ನಮ್ಮ ಮಧ್ಯ. ಸೊ ಇವಾಗ ಇದೇ ಬೇಕ್ರೀಲಿ ನಾವು ಕೂತ್ಕೊಂಡು ಕಾಫಿ ಕುಡಿತಾ ಇದ್ದಿದ್ದೇ ಆಗಲಿ, ಜ್ಯೂಸು ತೊಗೊಳ್ತಾ ಇದ್ದಿದ್ದೇ ಆಗಲಿ. ಸೊ ನಮ್ಮ ಜೊತೆ ಇನ್ನೂ ಇಬ್ಬರು ಫ್ರೆಂಡ್ ಇದ್ದರು, ಶಿಲ್ಪ ಅಂತೇಳಿ, ನೇತ್ರ ಅಂತೇಳಿ. ಸೊ ಅವರು ಫಸ್ಟ್ ಇಯರ್ ಡಿಗ್ರಿಲೇ ಮದುವೆ ಆಗಿ ಹೊರ್ಟ್ಬಿಟ್ರು. ಅಷ್ಟು ಜಾಸ್ತಿ ನಮ್ಮ ಜೊತೆ ಇರಲಿಲ್ಲ ಅವರು, ಆದರೂ ಕೂಡ ಅವರು ನಮಗೆ ತುಂಬಾ ಕ್ಲೋಸ್ ಅಂತಲೇ ಹೇಳ್ಬಹುದು. ಸೊ ನಾವು ಅವ್ರು ಹೋದ್ಮೇಲೆ ನಾವು ಮೂರು ಜನ ಎಷ್ಟು ಕ್ಲೋಸ್ ಆದ್ವಿ ಅಂದರೆ ನಮ್ಗೆ ಅವರು, ಅವ್ರಿಗೆ ನಮ್ಗೆ ಅಷ್ಟೇ ಹಂಗೆ ಆಗ್ಬಿಟ್ಟಿತ್ತು. ಸೊ ಈಗ ನೋಡಿ ಫುಲ್ ಎಲ್ಲ ನಮಗೇನೇನು ಬೇಕೆಲ್ಲನೂ ತೊಗೊಂಡು ಹೊರಟ್ವಿ ಸ್ನೇಹಿತರೆ. ನನಗೇನೋ ಒಂಥರ ಖುಷಿ, ಹಂಗಾಗಿ ಫುಲ್ ಮೆಮೊರಿ ಎಲ್ಲ ನೆನ್ಪು ಮಾಡಿಕೊಂಡೆ. ನನಗೆಲ್ಲ ನೆನಪಾಗ್ತಿತ್ತು, ಹಳೇದು ಓಡಾಡ್ತಿದ್ದಿತ್ತು, ಅಂಗಡಿಗಳಲ್ಲೆಲ್ಲ ನಾವು ಶಾಪ್ ಮಾಡ್ತಿದ್ದಿತ್ತು ಕಾಲೇಜ್ಗೆ ಹೋಗೋ ಟೈಮಲ್ಲಿ, ಅದೆಲ್ಲ ನೆನಪಾಗ್ತಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ನಾನು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಸೊ ಇದು ಈ ವಿಡಿಯೋ ನನಗೆ ಎಡಿಟಿಂಗ್ ಮಾಡಬೇಕಾದ್ರೆ, ವಾಯ್ಸ್ ಓವರ್ ಕೊಡಬೇಕಾದ್ರೆ ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಗ್ತಿತ್ತು. ನನ್ನ ಒಂದು ಸ್ವೀಟ್ ಮೆಮೊರಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅನ್ನೋದು ಒಂದೇ ಖುಷಿ.
ಸೊ ಇವಾಗ ಮನೆ ಕಡೆ ಹೊರಟ್ವಿ ಸ್ನೇಹಿತರೆ. ಸೊ ಇವತ್ತು ಶನಿವಾರ ನಮ್ಮ ಮನೆ ದೇವ್ರ ವಾರ ಆಗಿರೋದ್ರಿಂದ ಅಯ್ಯಪ್ಪ ಸ್ವಾಮಿಯಿಂದ ಪ್ರಸಾದ ತಂದಿದ್ರಲ್ಲ ನಮ್ಮ ತಮ್ಮ, ಅದನ್ನೆಲ್ಲ ಇವತ್ತೇ ಕೊಡೋಣ ಅಂತೇಳಿ ನಮ್ಮಮ್ಮ ರೆಡಿ ಮಾಡ್ಕೊಳ್ತಾಯಿದ್ರು. ನಾವು ಕೂಡ ಅದಕ್ಕೆ ಅಂತಲೇ ಬಂದಿದ್ದಿತ್ತು ಇವಾಗ. ಸೊ ಕಡಲೆಪುರಿ ಎಲ್ಲ ನಾವು ವರ್ಷ ವರ್ಷ ಇಲ್ಲೇ ತೊಗೊಂಡ್ಬಿಡ್ತೀವಿ, ದೇವ್ರ ಹೆಸ್ರು ಹೇಳಿ ಹಂಚ್ತೀವಿ. ಇನ್ನು ಅಲ್ವಾ ಮತ್ತು ದೇವ್ರದ್ದು ಅಯ್ಯಪ್ಪ ಸ್ವಾಮಿ ಪ್ರಸಾದ ಅಂತ ಏನಿರುತ್ತೆ ಅದನ್ನೆಲ್ಲ ಅವ್ರು ಅಲ್ಲಿಂದನೇ ತಂದಿರ್ತಾರೆ. ಅದ್ರ ಜೊತೆಗೆ ಕಡಲೆಪುರಿ ಒಂದು ನಾವು ಆ್ಯಡ್ ಮಾಡ್ಕೋತೀವಿ ಅಷ್ಟೇ ಸ್ನೇಹಿತರೆ ಇಲ್ಲಿಂದನೇ. ಬಟ್ ಅವ್ರು ಅಲ್ಲಿಂದ ತರೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ನಾವು ಇಲ್ಲಿಂದನೇ ತೊಗೊಳ್ತೀವಿ. ಆಮೇಲೆ ಈ ಥರ ಸ್ಟೀಲು ಪ್ಲೇಟೆಲ್ಲ ಏನಾದರೂ ಕೊಡೋವಂಥದ್ದಿದ್ದರೆ ಕೊಡ್ತಾರೆ. ಸೊ ನಾನು ಸ್ವಲ್ಪ ತೊಗೊಂಬಂದೆ, ಅಮ್ಮ ಹೇಳಿದರು. ಸೊ ಇದು ಸಂಜೆ ಹೊತ್ತು ಹಳ್ಳೀಲಿ ಈ ಥರ ನೋಡೋದೇ ಒಂಥರ ಖುಷಿ. ಇದು ಬಾನಂದೂರ್ ಅಂತ ಹೇಳ್ತಾರೆ. ಸೊ ದೇವಸ್ಥಾನಕ್ಕೆಲ್ಲ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಅಂಬೇಡ್ಕರ್ ಭವನ ಅಂತ ಇತ್ತು, ಅಲ್ಲಿಗೂ ಕೂಡ ಲೈಟಿಂಗ್ಸ್ ಹಾಕಿದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ ನನಗೆ. ನಿಮಗೆ ಬೋರ್ ಅನಿಸ್ಬೋದು, ಏನಪ್ಪ ಇವರು ಜಾಸ್ತಿ ಹೊರ್ಗಡೆದು ಔಟ್ಸೈಡ್ದೇ ತೋರಿಸ್ತಾ ಇದ್ದಾರೆ ಅಂತ. ಸೊ ಕೆಲವ್ರಿಗೆ ಹಳ್ಳಿ ವಾತಾವರಣ ಇಷ್ಟ ಆಗಬಹುದು ಅಂತೇಳಿ ಅಷ್ಟೇ ಸ್ನೇಹಿತರೆ. ನನಗೆ ಇದನ್ನೆಲ್ಲ ಜಾಸ್ತಿ ಕಟ್ ಮಾಡಿ ಕಟ್ ಮಾಡಿ ಇದು ಮಾಡೋದಕ್ಕೆ ಇಷ್ಟ ಆಗಲಿಲ್ಲ, ಹಂಗಾಗಿ ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ನೀವು ಕೂಡ ನೋಡಲಿ ಹಳ್ಳಿ ವಾತಾವರಣ ಯಾವ ರೀತಿ ಇರುತ್ತೆ ಅಂತೇಳಿ. ಸೊ ಇಲ್ಲಿ ನೋಡಿ ಬೆಂಕಿ ಹಾಕಿದ್ದಾರೆ ನೋಡಿ ಹಸು ಇರಗಳು ತಾವು. ಯಾಕೆ ಅಂದರೆ ಸೊಳ್ಳೆ ಜಾಸ್ತಿ ಬರಬಾರ್ದು, ಹಸುಗಳಿಗೆಲ್ಲ ಕಚ್ಚುತ್ತಲ್ಲ. ಸೊ ಹಾಗಾಗಿ ಸ್ವಲ್ಪ ದೂರದಲ್ಲಿ ಬೆಂಕಿ ಹಾಕಿ ಈ ಥರ ಹೊಗೆ ಹಾಕ್ತಾರೆ, ಅದರಿಂದ ಬರಲ್ಲ ಅಂತೇಳಿ ಅಷ್ಟೇ ಸ್ನೇಹಿತರೆ. ಸೊ ತುಂಬಾ ಚೆನ್ನಾಗಿತ್ತು ವಾತಾವರಣ. ಒಂದು 6 ಗಂಟೆ 6:30 ಆಗಿತ್ತು ಹತ್ತತ್ರ ಸ್ನೇಹಿತರೆ. ಸೊ ಫೈನಲಿ ಮನೆಗೆ ಬಂದ್ವಿ. ಅಮ್ಮ ಬೇಗ ಬಂದುಬಿಡಿ ಸ್ವಲ್ಪ, ಯಾಕಂದರೆ ಇಬ್ಬರೇ ಅಲ್ವಾ ಗಾಡೀಲಿ ಹೋಗಿದ್ದಿತ್ತು. ಕತ್ತಲೆ ಆಯಿತು ಅಂದರೆ ನಮ್ಮ ಕಡೆ ಭಯ, ನಮಗೆ ಭಯ ಆ್ಯಕ್ಚುಲಿ. ಬೇರೆಯವರೆಲ್ಲ ಓಡಾಡ್ತಾರೆ, ನಮಗೆ ಭಯ. ಯಾಕಂದರೆ ನಾವು ಅಷ್ಟೊತ್ತಲ್ಲೆಲ್ಲ ಜಾಸ್ತಿ ಓಡಾಡಿ ರೂಢಿ ಇಲ್ವಲ್ಲ ಆಚೆ ಎಲ್ಲ, ಹಂಗಾಗಿ. ಸೊ ಈಗ ಬಂದ್ವಿ. ಕೆಲವೊಂದಷ್ಟು ಐಟಮ್ಗಳು ತಂದಿದ್ದೆ, ನಿಮಗೂ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಮಕ್ಕಳು ಅವರು, ನನ್ನ ಮಗ ಬೇಡ ಅಂದರೂ ಕೇಳಲಿಲ್ಲ, ಗನ್ ಬೇಕು ಅಂತಿದ್ದ. ಹಾಗಾಗಿ ನನ್ನ ತಮ್ಮ ತೊಗೊಂಡಿದ್ದಾನೆ ನೋಡಿ, ಅದೊಂದು ಗನ್ ಕೊಡಿಸ್ದ ಅವನು. ಹಾಗೆ ಬರುವಾಗ ಗೋಬಿ ಮಂಚೂರಿ ತಂದಿದ್ವಿ ಸ್ನೇಹಿತರೆ. ಸೊ ಇದು ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟು. ನಾನು ಊರಿಗೆ ಬಂದಾಗೆಲ್ಲ ಒಂದು ಎಷ್ಟು ಸಲ ತಿಂತೀನೋ ನನಗೆ ಗೊತ್ತಿಲ್ಲ. ಪ್ರತಿ ಸಂಜೆ ನಮ್ಮಮ್ಮ ಬ್ಯಾಂಕಿಂದ ಬರಬೇಕಾದ್ರೆ ಗೋಬಿ ಮಂಚೂರಿ ತೊಗೊಬರ್ತಾರೆ. ಯಾಕಂದರೆ
ತುಂಬ ಚೆನ್ನಾಗೈತೆ ಸ್ನೇಹಿತರೆ. ನನಗೆ ಬಿಡಿಯಲ್ಲಿ ಸಿಗೋ ಗೋಬಿ ಮಂಚೂರಿನೇ ತುಂಬ ಇಷ್ಟ ಆಗೋದು. ಈ ಥರ ಸಿಟಿಲಿ ಸಿಗಲ್ಲ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಒಂಥರ ಸಖತ್ತಾಗಿರುತ್ತೆ ಟೇಸ್ಟ್ ಇದು. ನನಗೆ ತುಂಬಾ ಇಷ್ಟ. ಇಲ್ಲಿ ಬಂದಾಗೆಲ್ಲ ಅಷ್ಟೇ ನಮ್ಮಮ್ಮ ತಂದು ಕೊಡ್ತಾಯಿದ್ರು. ಇವತ್ತು ನನ್ನ ತಮ್ಮ ನಾನು ಹೋಗಿದ್ವಲ್ಲ, ಬರುವಾಗ ತಗೊಬಂದ್ವಿ.
ಈಗಂತಲ್ಲ, ನಾನು ಕಾಲೇಜ್ಗೆ ಹೋಗ್ತಿದ್ನಲ್ಲ ಡಿಗ್ರಿಗೆ, ಸೊ ಅವಾಗೂ ಕೂಡ ಅಷ್ಟೇ 25ಕ್ಕೆ ಹಾಫ್ ಪ್ಲೇಟ್ ಕೊಡೋರು. ನಾನು ನನ್ನ ಫ್ರೆಂಡ್ಸು ಇಬ್ರು, ಚೈತ್ರ, ನಾನು, ರತ್ನ ಅಂತ ಮೂರು ಜನನು ನಾವು ತುಂಬ ಕ್ಲೋಸ್ ಫ್ರೆಂಡು. ಸೊ ನಾವು ಮೂರು ಜನನೂ ಕೂಡ ಅಷ್ಟೇ ಹಾಫು ಗೋಬಿ ಮಂಚೂರಿ ತೊಗೊಂಡು ತಿಂತಾ ಇದ್ವಿ. ಸೊ ಅದೆಲ್ಲ ಈಗ ನೆನಪಾಗ್ತಿತ್ತು ನನಗೆ ಅಲ್ಲೆಲ್ಲ ಹೋದಾಗ. ಅದೆಲ್ಲ ಫುಲ್ ಎಲ್ಲ ರೀಕಾಲ್ ಮಾಡ್ಕೋತಾ ಇದೆ ಮತ್ತೆ. ಅದರ ಲೈಫ್ ಮತ್ತೆ ಸಿಗೋದಿಲ್ಲ. ಸಖತ್ ಎಂಜಾಯ್ ಮಾಡಿದೀವಿ. ಬಿಡದಿ ರಾಮನಗರ ಅಂದರೆ ನಮ್ಗೊಂಥರ ಎಮೋಷನಲ್ಲು, ತುಂಬಾ ಇಷ್ಟ. ಬೈ. ಸೊ ಇದು ನನ್ನ ಡ್ರೆಸ್ಸು ಕಾಲೇಜ್ಗೆ ಹಾಕೊಂಡು ಹೋಗ್ಬೇಕಾದ್ರೆ ತಗೊಂಡಿದ್ದಿತ್ತು. ಸೊ ಈಗ ನನ್ನ ಮಗಳಿಗೆ ಹಾಕಿದ್ವಿ. ಇದು ಅಮ್ಮನ ಮನೇಲೇ ಇಟ್ಟಿದೆ, ಆಗೋದಿಲ್ಲ ಅಂತೇಳಿ. ಸೊ ನೋಡಿ, ಈಗ ತ್ರಿಷಿಕನ್ಗೆ ಹಾಕಿದ್ವಿ. ಇದು ಒಂದು ಸ್ವಲ್ಪ ಡೀಪ್ ಇದೆ ಅಷ್ಟೇ, ಬಟ್ ನೋಡಿ ಸ್ಲೀವ್ ಎಲ್ಲ ನೋಡಿ ಚೆನ್ನಾಗಿ ಕಾಣುತ್ತೆ.
ಅಲ್ಲಿ ಪೂಜೆ ಮಾಡ್ಕೊಂಡು
ಇದು ಫಸ್ಟ್ ಇಯರ್ ಡಿಗ್ರಿನಲ್ಲಿ ನನ್ನ ಬರ್ತಡೆಗೆ ಅಂತ ತಗೊಂಡಿದ್ದಿತ್ತು ರಾಮನಗರದಲ್ಲಿ ಸ್ನೇಹಿತರೆ.
ಪೂಜೆ ಮಾಡಲ್ಲ.
ಹಾ, ಮಾಡ್ತೀನಿ ಮಾಡ್ತೀನಿ ಅದು ವಿಡಿಯೋ. ಸೊ ಅದ್ರದ್ದು ಪ್ಯಾಂಟ್ ಇದು ನೋಡಿ. ಇದು ಪ್ಯಾಂಟ್. ಪ್ಯಾಂಟ್ ದೊಡ್ಡ ಆಗುತ್ತೆ ಅವಳಿಗೀಗ. ಚೆನ್ನಾಗಿ ಕಾಣ್ತಾಳೆ.
ಇವಾಗ ದೇವ್ರ ಪ್ರಸಾದನೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಸೊ ಎಲ್ಲರಿಗೂ ಹಂಚೋಣ ಅಂತೇಳಿ. ಸೊ ಮನೇಲೇ ನಾವು ಅಮ್ಮ ಬರೋಷ್ಟರಲ್ಲಿ ಬೆಲ್ಲನ ಕೂಡ ಮಾಡಿದರು ಪ್ರಸಾದ ಆಗಿ. ಇದು ಅಲ್ವಾ ಸ್ನೇಹಿತರೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಇದ್ರು ಅದಕ್ಕೆ. ಸೊ ಇದು ಗೋಧಿ ಹಲ್ವಾ ಕೂಡ ತಂದಿದ್ರು. ಸೊ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಮ್ಮಮ್ಮ ಎಲ್ಲ ಹಂಚ್ಬಿಟ್ಟು ಬರ್ತಾರೆ. ನೋಡಿ, ಇಷ್ಟೊಂದು ತೊಗೊಂಬಂದಿದ್ದಾರೆ ಪ್ರಸಾದನ. ಸೊ ಎಲ್ಲರಿಗೂ ಕೊಡಬೇಕಲ್ಲ, ನಮ್ಮ ರಿಲೇಟಿವ್ಸ್ಗೆ, ಅಕ್ಕಪಕ್ಕದ ಮನೆಯವ್ರಿಗೆಲ್ಲರಿಗೂ ಕೂಡ. ಸೊ ಹಾಗಾಗಿ ಇವತ್ತೇ ಕೊಟ್ಬಿಡೋಣ, ಎಲ್ಲರೂ ಮನೇಲಿ ಇರ್ತಾರೆ, ನಾಳೆ ಭಾನುವಾರ ನಾನ್ ವೆಜ್ ಎಲ್ಲ ಮಾಡಿಬಿಡ್ತಾರೆ. ಸೊ ಹೀಗೆ ಕೊಟ್ಬಿಡೋಣ ಅಂತೇಳಿ ಎಲ್ಲನೂ ರೆಡಿ ಮಾಡಿಕೊಂಡು ಕೊಟ್ಟಿದ್ವಿ. ಸೊ ಇದು ಬೆಲ್ಲನ ಕೂಡ ಕೊಡ್ತಾಯಿದ್ದೀವಿ. ತ್ರಿಶೂಲ್ಗೆ ಅಂತೇಳಿ ನನ್ನ ತಮ್ಮ ಗನ್ ತೊಗೊಂಡಿದ್ದ ಅವನು ಬಿಡದಿನಲ್ಲಿ. ಸೊ ನೀವು ನೋಡಿರ್ತೀರ ಆವಾಗಲೇ, ಅವನು ವಿಡಿಯೋದಾಗೆ ತೋರಿಸ್ತಾ ಇದ್ದಾನೆ, ಅಮ್ಮ ನಾನು ಗನ್ ತೋರಿಸ್ತೀನಿ ಅಂತೇಳಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಹೇಗಿತ್ತು ಹಳ್ಳಿ ವಾತಾವರಣ, ಸೊ ಹಳ್ಳಿ ಲೈಫು, ಸೊ ವಿಡಿಯೋ ಚೆನ್ನಾಗಿ ಬರ್ತಿದೆಯಾ ಅಂತ ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you so much. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.
ಮಂಕಿ ಇಷ್ಟೊತ್ತಲ್ಲಿ ಬರಲ್ಲ.
ತ್ರಿಶೂಲ್, ನಾವು ಬಾ ಆಟ ಆಡೋಣ.